ಎಲ್ಲ ವೀಕ್ಷಕರಿಗೂ Kannada story channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಆರಾಧ್ಯ ಓದೋದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಓದ್ತಾ ಇಲ್ಲ ಅಂತ ಸಿದ್ಧಾರ್ಥ್ ಆರಾಧ್ಯಗೆ ಬೈತಾನೆ. ಇದರಿಂದ ಆರಾಧ್ಯ ಕೋಪ ಮಾಡಿಕೊಂಡು ಸಿದ್ಧಾರ್ಥ್ ಜೊತೆ ಮಾತಾಡೋದನ್ನೇ ಬಿಡ್ತಾಳೆ. ಆದರೆ ಸಿದ್ಧಾರ್ಥ್ ಯಾಕೆ ಬೈದ ಅಂತ ಮಾತ್ರ ಅರ್ಥ ಮಾಡ್ಕೊಳ್ಳಲ್ಲ. ಸಿದ್ಧಾರ್ಥ್ ಕೂಡ ಬೇಜಾರು ಮಾಡಿಕೊಂಡು ಅವಳ ಜೊತೆ ಮಾತಾಡೋದನ್ನು ಬಿಡ್ತಾನೆ. ಗೌರಮ್ಮರವರು ಯಾಕೆ ಟ್ಯೂಷನ್ಗೆ ಹೋಗಲ್ಲ ಅಂತ ಕೇಳಿದ್ರೆ, ನಾನೇ ಮನೇಲಿ ಓದ್ಕೋತೀನಿ, ಸುಮ್ಮನೆ ಯಾಕೆ ಅವರಿಗೆ ನನ್ನಿಂದ ತೊಂದರೆ, ನಾನೇ ಮನೇಲಿ ಓದ್ಕೋತೀನಿ, ನಾನು ಇನ್ನು ಮುಂದೆ ಅಲ್ಲಿಗೆ ಹೋಗಲ್ಲ ಅಂತಾಳೆ. ಅದಕ್ಕೆ ಗೌರಮ್ಮ ಅವರು ಸರಿ ನಿನ್ನ ಇಷ್ಟ, ಒಟ್ಟಿನಲ್ಲಿ ಚೆನ್ನಾಗಿ ಓದ್ಕೊ ಅಂತ ಸುಮ್ಮನೆ ಆಗ್ತಾರೆ. ಕಾಲೇಜಲ್ಲಿ ಇವರಿಬ್ಬರು ಈ ರೀತಿ ಇರೋದನ್ನು ಸಹನ ನೋಡಿ ಇವರ ಮಧ್ಯೆ ಏನಿಲ್ಲ, ನಾನು ಅಷ್ಟೊಂದು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸಿದ್ದು ಕೂಡ ಅವಳನ್ನ ಮಾತಾಡ್ಸಲ್ಲ, ಸಿದ್ದು ಯಾವತ್ತಿದ್ದರೂ ನನ್ನವನೇ ಅಂತ ಅಂದ್ಕೋತಿರ್ತಾಳೆ. ಸಿದ್ಧಾರ್ಥ್ ಆರಾಧ್ಯ ಜೊತೆ ಮಾತಾಡಬೇಕು ಅಂತ ಅನಿಸುತ್ತೆ, ಆದರೆ ಸಾಧ್ಯ ಆಗಲ್ಲ. ಈ ಮಧ್ಯೆ ಮೊದಲ ಪರೀಕ್ಷೆ ಮುಗಿದು ಅದರಲ್ಲಿ ಆರಾಧ್ಯ 3 ಸಬ್ಜೆಕ್ಟಲ್ಲಿ ಫೇಲ್ ಕೂಡ ಆಗಿರ್ತಾಳೆ. ಇದನ್ನು ನೋಡಿ ಸಿದ್ಧಾರ್ಥ್ ಬೇಜಾರು ಮಾಡ್ಕೋತಾನೆ. ನಾನು ಹೇಳಿಕೊಟ್ಟಿದ್ದ ಥರ ಓದಿದ್ರೆ ಅವಳೇ ಫಸ್ಟ್ ಬಂದಿರೋಳು, ಈಗ ಈ ರೀತಿ ಆಗಿದೆ. ಅವರ ಅಜ್ಜಿಗೆ ಹೇಳೋಣ ಅಂದರೆ ಮೊದಲೇ ಕಂಡೀಷನ್ ಬೇರೆ ಹಾಕಿದ್ದಾಳೆ, ಕಾಲೇಜಲ್ಲಿ ಏನಾದರೂ ಆದರೆ ಅಜ್ಜಿಗೆ ಹೇಳ್ಬಾರ್ದು ಅಂತ. ಏನು ಮಾಡೋದು ನೋಡೋಣ, ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ತಾನೆ. ಅವನು ಅವಳ ವಿಷಯಕ್ಕೆ ಹೋಗೋದೇ ಇಲ್ಲ. ಆರಾಧ್ಯ ಕೂಡ ಕಾಲೇಜು, ಮನೆ, ರಾಹುಲ್ ಸ್ನೇಹ ಇಷ್ಟೇ ಆಗೋಗಿರುತ್ತೆ. ಅವಳ ಫೈನಲ್ ಎಕ್ಸಾಮ್ ಕೂಡ ಹತ್ರ ಇರುತ್ತೆ. ಒಂದು ದಿನ ಸಿದ್ಧಾರ್ಥ್ ಕಾಲೇಜ್ ಗೇಟ್ ಹತ್ರ ನಿಂತಿರ್ತಾನೆ ಫೋನಲ್ಲಿ ಮಾತಾಡಿಕೊಂಡು. ಆಗ ಒಂದು ಹುಡುಗಿ ಬೈಕಲ್ಲಿ ಬರ್ತಾಳೆ. ಸಿದ್ಧಾರ್ಥ್ ನೋಡಿ ಯಾರಿದು ನಮ್ಮ ಕಾಲೇಜ್ಗೆ ಬೈಕಲ್ಲಿ ಬರೋ ಹುಡುಗಿ ಅಂತ ನೋಡ್ತಿರ್ತಾನೆ. ಆ ಹುಡುಗಿ ಸ್ಟೈಲಾಗಿ ಬೈಕ್ ಪಾರ್ಕ್ ಮಾಡಿ ಇಳಿತಾಳೆ. ನಮ್ಮ ಸಿದ್ಧಾರ್ಥ್ ಫುಲ್ ಶಾಕ್, ಯಾಕಂದರೆ ಬೈಕಲ್ಲಿ ಬಂದಿದ್ದು ಬೇರೆ ಯಾರೂ ಅಲ್ಲ, ಆರಾಧ್ಯ. ಅವಳು ಬೈಕ್ ಪಾರ್ಕ್ ಮಾಡಿದ ತಕ್ಷಣ ರಾಹುಲ್ ಒಂದು ಬೈಕಲ್ಲಿ ಬರ್ತಾನೆ. ಅವರಿಬ್ಬರು ಏನೋ ಮಾತಾಡಿಕೊಂಡು ನಗ್ತಿರ್ತಾರೆ. ಆದರೆ ಇದೆಲ್ಲನೂ ನೋಡಿದ ಸಿದ್ಧಾರ್ಥ್ ಮಾತ್ರ ಇವಳನ್ನ ಇದೇ ಥರ ಬಿಟ್ಟರೆ ಆಗಲ್ಲ, ಇವತ್ತು ಅವಳ ಮನೆಗೆ ಹೋಗಿ ಮಾತಾಡ್ತೀನಿ. ಅವಳ ಅಜ್ಜಿ ಅವಳ ಮೇಲೆ ಎಷ್ಟೊಂದು ಆಸೆ ಕನಸು ಇಟ್ಕೊಂಡಿದ್ದಾರೆ, ಆದರೆ ಇವಳಿಗೆ ಸ್ವಲ್ಪ ಕೂಡ ಗಾಂಭೀರ್ಯತೆ ಇಲ್ಲ ಅಂತ ಅಂದ್ಕೊಂಡು ಸಂಜೆ ಆಗೋದನ್ನೇ ಕಾಯ್ತಿರ್ತಾನೆ. ಆರಾಧ್ಯ ಮಾತ್ರ ನನಗೆ ತುಂಬ ದಿನದಿಂದ ಬೈಕ್ ಓಡಿಸಬೇಕು ಅಂತ ತುಂಬ ಆಸೆ ಇತ್ತು, ಅದು ಇವತ್ತು ನೆರವೇರಿತು. ಚಿತ್ರದುರ್ಗದಲ್ಲಿ ಇದ್ದಾಗ ಬೇರೆ ಹುಡುಗರ ಹತ್ರ ಬೈಕ್ ಇಸ್ಕೊಂಡು ಓಡಿಸೋದನ್ನು ಕಲ್ತಿದ್ದೆ, ಅದು ಬಿಟ್ಟರೆ ಇವತ್ತೇ ಓಡಿಸಿದ್ದು. Thanks Rahul. Rahul, ನೀನು ಇಷ್ಟು ಚೆನ್ನಾಗಿ ಬೈಕ್ ಓಡಿಸ್ತೀಯ ಅಂತ ಗೊತ್ತಿರಲಿಲ್ಲ. ಫ್ರೆಂಡ್ಸ್ ಯಾರಾದರೂ thanks ಹೇಳ್ತಾರಾ? ಆರಾಧ್ಯ, ಸರಿ ತಗೋ ಬೈಕಿನ ನಿನ್ನ ಫ್ರೆಂಡ್ಗೆ ಕೊಡು, ನಾನು ಹೋಗ್ತೀನಿ, ಮತ್ತೆ ಸಿಗೋಣ ಅಂತ ಹೇಳಿ ಹೋಗ್ತಾಳೆ. ಆರಾಧ್ಯ ಬೈಕ್ ಓಡಿಸ್ಬೇಕು ಅಂತ ರಾಹುಲ್ ಹತ್ರ ಹೇಳಿದಾಗ ಅವನ ಫ್ರೆಂಡ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಬೈಕ್ ತಗೊಂಡು ಬಂದು ಆರಾಧ್ಯಗೆ ಕೊಟ್ಟಿರ್ತಾನೆ.
ರಾಹುಲ್ ಬೈಕ್ ತಗೊಂಡು ಅವನ ಫ್ರೆಂಡ್ಗೆ ಕೊಡೋಕೆ ಅಂತ ಹೋಗ್ತಾನೆ. ಸಿದ್ಧಾರ್ಥ್ ಸಂಜೆ ಮನೆಗೆ ಬಂದ ತಕ್ಷಣ ಹೇಗಿದ್ರೂ ಈಗ ಅಜ್ಜಿ ಇರಲ್ಲ, ಹೋಟ್ಲಲ್ಲಿ ಇರ್ತಾರೆ, ಇದೇ ಕರೆಕ್ಟ್ ಟೈಮ್ ಆರಾಧ್ಯ ಜೊತೆ ಮಾತಾಡೋಕ್ಕೆ ಅಂತ ಅವಳ ಮನೆಗೆ ಹೋಗ್ತಾನೆ. ಆರಾಧ್ಯ ಮನೆಗೆ ಬಂದು ಇವತ್ತು ಬೈಕ್ ರೈಡ್ ಮಾಡಿದ್ದು ಒಂಥರ ಜೋಶ್ ಬಂದಾಗಾಯಿತು ಅಂತ ಅಲ್ಲೇ ಸೋಫಾ ಮೇಲೆ ಕೂತ್ಕೊಂಡಿರ್ತಾಳೆ. ಆವಾಗ ಯಾರೋ ಬಾಗಿಲು ನಾಕ್ ಮಾಡ್ತಾರೆ. ಯಾರು ಅಂತ ಬಂದು ನೋಡ್ತಾಳೆ. ಸಿದ್ಧಾರ್ಥ್ ನಿಂತಿರ್ತಾನೆ. ಅವನನ್ನು ನೋಡಿ, ಏನು ಹೇಳಿ ಸರ್, ನಮ್ಮ ಮನೆಗೆ ಬಂದಿದ್ದೀರಾ? ಸಿದ್ಧಾರ್ಥ್, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಆರಾಧ್ಯಗೆ ಮೊದಲಿನಷ್ಟು ಬೇಜಾರಿರಲ್ಲ ಸಿದ್ಧಾರ್ಥ್ ಮೇಲೆ, ಅದಕ್ಕೆ ಬನ್ನಿ ಒಳಗಡೆ ಅಂತ ಕರೀತಾಳೆ. ಸಿದ್ಧಾರ್ಥ್ ಒಳಗಡೆ ಬಂದು, ಆರಾಧ್ಯ, ನಿನಗೆ ನೀನು ಮಾಡ್ತಿರೋದು ಸರಿ ಅನ್ನಿಸ್ತಿದೀಯಾ? ನಿಮ್ಮ ಅಜ್ಜಿ ನಿನ್ನ ಮೇಲೆ ತುಂಬ ಕನಸುಗಳನ್ನು ಇಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ನೀನು ಸರಿಯಾಗಿ ಓದಲ್ಲ, ಯಾವುದೋ ಹುಡುಗನ ಜೊತೆ ತಿರುಗ್ತಿದ್ದೀಯಾ. ಇದಕ್ಕೆಲ್ಲ ಇನ್ನೂ ಸಮಯ ಇದೆ. ಇವಾಗ ನಿಂದು ಓದೋ ವಯಸ್ಸು, ಮೊದಲು ಚೆನ್ನಾಗಿ ಓದು, ನಿಮ್ಮ ಅಜ್ಜಿ ಆಸೆ ಕನಸುಗಳನ್ನು ನೆರವೇರಿಸು, ಆಮೇಲೆ ಇದೆಲ್ಲ ಇದ್ದಿದ್ದೆ. ಆರಾಧ್ಯ ಸಿದ್ಧಾರ್ಥ್ ಇಷ್ಟೆಲ್ಲ ಮಾತಾಡ್ತಿದ್ರು ಏನೂ ಮಾತಾಡಲ್ಲ. ಅವಳಿಗೂ ಸಿದ್ಧಾರ್ಥ್ ಹೇಳ್ತಿರೋದು ಸರಿ ಅನಿಸುತ್ತೆ. ನಾನ್ಯಾಕೆ ಇಷ್ಟೊಂದು ಸೋಮಾರಿ ಆಗೋಗಿದ್ದೀನಿ ಅಂತ ಯೋಚನೆ ಮಾಡ್ತಿರ್ತಾಳೆ. ಸಿದ್ಧಾರ್ಥ್, ಏನು ಯೋಚನೆ ಮಾಡ್ತಿದ್ದೀಯಾ ಆರಾಧ್ಯ? ಇದೆಲ್ಲ ನಿಮ್ಮ ಅಜ್ಜಿಗೂ ಗೊತ್ತಾ ಎಷ್ಟು ಬೇಜಾರು ಮಾಡ್ಕೋತಾರೆ ಅಂತ ಸ್ವಲ್ಪನಾದರೂ ಯೋಚನೆ ಮಾಡಿದ್ದೀಯಾ? ನೀನು ಬರೀ ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ, ಅವರ ಬಗ್ಗೆನೂ ಯೋಚನೆ ಮಾಡಬೇಕು ಅಲ್ವಾ? ಆರಾಧ್ಯ, ಅದು ನನಗೆ ಏನು ಓದಿದ್ರೂ ತಲೆಗೆ ಹತ್ತಲ್ಲ, ಯಾಕೋ ನಾನೇ ತುಂಬ ದುರ್ಬಲ ಇದ್ದೀನಿ ಅನಿಸುತ್ತೆ, ಏನು ಮಾಡಲಿ? ಸಿದ್ಧಾರ್ಥ್, ಯಾಕೆ ಅಂಥದ್ದು ಏನಾಗಿದೆ ನಿನ್ನ ಜೀವನದಲ್ಲಿ? ಆ ಥರ ಏನಾದರೂ ಇದ್ದರೆ ನನ್ನ ಹತ್ರ ಹೇಳು, ಆಗ ನಿನ್ನ ಮನಸ್ಸಿಗೂ ಸಮಾಧಾನ ಸಿಗುತ್ತೆ, ಮನಸ್ಸು ಹಗುರ ಆಗಿ ನಿನಗೆ ಬೇರೆ ಕಡೆ ಆಸಕ್ತಿ ಬರುತ್ತೆ. ಆರಾಧ್ಯ, ಆ ಥರ ಏನೂ ಇಲ್ಲ. ಸಿದ್ಧಾರ್ಥ್, ನೀನು ಹೇಳೋದ್ರಲ್ಲೇ ಏನೋ ಇದೆ ಆರಾಧ್ಯ, ನೀನು ಇವಾಗ ಹೇಳ್ತೀಯಾ ಅಥವಾ ನಾನು ಅಜ್ಜಿಗೆ ಎಲ್ಲ ಹೇಳೋದಾ? ಆರಾಧ್ಯ, ನಾನು ಹಾಕಿದ ಕಂಡೀಷನ್ ಎಲ್ಲ ಮರುತ್ರ? ನೀವು ಆ ಥರ ಏನಾದರೂ ಹೇಳಿದ್ರೆ ನಾನು ಅಜ್ಜಿ ಹತ್ರ ಹೇಳ್ತೀನಿ. ಸಿದ್ಧಾರ್ಥ್, ಸರಿ ಹೇಳಿ, ಆಗಿದ್ದಾಗಲಿ, ನಾನು ಹೇಳ್ತೀನಿ, ಬನ್ನಿ, ನಿಮ್ಮ ಮೊಮ್ಮಗಳು ಕಾಲೇಜಲ್ಲಿ ಏನು ಓದ್ತಾಳೆ, ಏನು ಮಾಡ್ತಿದ್ದಾಳೆ ಅಂತ, ಬನ್ನಿ ಹೋಗೋಣ ಅಂತ ಅವಳ ಕೈ ಹಿಡ್ಕೋತಾನೆ. ಆರಾಧ್ಯ, ಬೇಡ, ಅಜ್ಜಿಗೆ ಹೇಳಬೇಡಿ, ನನಗೆ ಅಂತ ಇರೋರು ಅವರೊಬ್ಬರೇ, ಈಗ ಅದೆಲ್ಲ ಗೊತ್ತಾದರೆ ಅವರಿಗೂ ನನ್ನ ಮೇಲೆ ಬೇಜಾರಾಗುತ್ತೆ. ಸಿದ್ಧಾರ್ಥ್, ನಿಮ್ಮ ಪ್ರಾಬ್ಲಮ್ ಏನಂತ ಹೇಳಿ, ನಾನು ಅದನ್ನು ಪರಿಹರಿಸೋಕ್ಕೆ ಟ್ರೈ ಮಾಡ್ತೀನಿ, ನಿಮಗೆ ನಾನು ಸಹಾಯ ಮಾಡ್ತೀನಿ ಹೇಳಿ ಅಂತಾನೆ. ಆರಾಧ್ಯ, ಸರಿ ಹೇಳ್ತೀನಿ, ಆದರೆ ಈ ವಿಷಯ ಅಜ್ಜಿಗೆ ಹೇಳಬೇಡಿ, ಅವರಿಗೆ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೋತಾರೆ.
ಆರಾಧ್ಯಗೂ ತುಂಬ ಒತ್ತಡ ಅನಿಸಿರುತ್ತೆ. ಯಾರತ್ರನಾದರೂ ಹೇಳ್ಕೊಂಡು ಮನಸ್ಸನ್ನು ಹಗುರ ಮಾಡ್ಕೋಬೇಕು ಅನ್ಕೋತಿರ್ತಾಳೆ. ಆದರೆ ಅದನ್ನು ಯಾರತ್ರನೂ ತೋರಿಸ್ಕೊಂಡಿರಲ್ಲ. ಇವಾಗ ಸಿದ್ಧಾರ್ಥ್ ಕೇಳಬೇಕಾದ್ರೆ ಅದನ್ನು ಹೇಳೋದು ಸರಿ ಅನಿಸುತ್ತೆ ಅವಳಿಗೂ. ಸಿದ್ಧಾರ್ಥ್, ಸರಿ ಹೇಳಲ್ಲ ಹೇಳಿ. ಆರಾಧ್ಯ ಅವಳು ಚಿಕ್ಕವಳಿಂದ ಏನಾಯಿತು ಎಲ್ಲನೂ ಹೇಳ್ತಾಳೆ. ಜೊತೆಗೆ ಅವನ ಪರ್ಸ್ ಕದ್ದಿದ್ದು ಸಹ ಹೇಳಿ ಸಿದ್ಧಾರ್ಥ್ ಪರ್ಸ್ ತಂದು ಕೊಡ್ತಾಳೆ. ಇದೆಲ್ಲ ಕೇಳಿ ಸಿದ್ಧಾರ್ಥ್ ಮಾತೇ ಬರಲ್ಲ. ಅವಳು ಚಿಕ್ಕ ವಯಸ್ಸಿಂದ ಅನುಭವಿಸಿದ ಕಷ್ಟ ಒಂದು ಕಡೆ, ಒಂದು ಹೊತ್ತು ಊಟಕ್ಕೂ ಕಷ್ಟಪಟ್ಟು ಶಾಲೆಗೆ ಹೋಗೋದಿಕ್ಕೂ ಸಹ ದುಡ್ಡಿಲ್ಲದೆ ಎಲ್ಲದಕ್ಕೂ ಅವಳ ದುಡ್ಡು ಹೊಂದಿಸೋದಕ್ಕೆ ಅವಳು ಕಳ್ಳತನ ಮಾಡ್ತಿದ್ದಿದ್ದು ಅಂತ ಕೇಳಿ ಅವನಿಗೆ ನಂಬೋದಕ್ಕೆ ಆಗ್ತಿಲ್ಲ. ಆದರೆ ನಂಬಲೇಬೇಕು. ಯಾಕಂದರೆ ಅವನ ಕೈಲಿ ಅವನೇ ಕಳ್ಕೊಂಡಿದ್ದಂತಹ ಅವನ ಪರ್ಸಿದೆ. ಹಾಗಾದರೆ ಸಿದ್ಧಾರ್ಥ್ ಮುಂದೆ ಏನು ಮಾಡಬಹುದು? ಆದರೆ ಇದೆಲ್ಲ ಕೇಳಿಸ್ಕೊಂಡ ಸಿದ್ಧಾರ್ಥ್ ಮಾತ್ರ ಶಾಕಲ್ಲಿ ಇರ್ತಾನೆ. ಅವನಿಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗಲ್ಲ. ಆರಾಧ್ಯ ಎಲ್ಲ ಹೇಳಿ ಆದ ಮೇಲೆ ಸಿದ್ಧಾರ್ಥ್ ಸುಮ್ಮನೆ ಇರೋದನ್ನು ನೋಡಿ ಮತ್ತೆ ಅವಳೇ ಮಾತಾಡ್ತಾಳೆ. ಹೇಳಿ ಸರ್, ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಹಾಗೆಲ್ಲ ನಾನು ಓದೋದರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೋತಿರ್ಲಿಲ್ಲ. ಯಾಕೆ ಅಂದರೆ ಮನೆಯಲ್ಲಿ ನನ್ನ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ಈಗ ನಾನೇನು ಮಾಡಲಿ, ನನಗೆ ಏನು ಸರಿಯಾಗಿ ಅರ್ಥ ಆಗ್ತಿಲ್ಲ, ಕಷ್ಟ ಆಗ್ತಿದೆ, ಏಕಾಗ್ರತೆ ಮಾಡೋಕ್ಕೆ ಆಗ್ತಿಲ್ಲ. ಅವಳು ಅಷ್ಟೊಂದು ಮಾತಾಡಿದರೂ ಸಿದ್ಧಾರ್ಥ್ ಮಾತ್ರ ಮಾತಾಡೋದೇ ಇಲ್ಲ. ಇದಕ್ಕೆ ಆರಾಧ್ಯ, ಎಲ್ಲರೂ ಇಷ್ಟೇ ಸರ್, ನನ್ನ ಬಗ್ಗೆ ಹೇಳು ಅಂತ ಹೇಳಿದ್ರಿ ನೀವು, ಈಗ ಸುಮ್ಮನೆ ಇದ್ದೀರಾ ಅಂದರೆ ನಿಮಗೆ ನನ್ನ ಜೊತೆ ಮಾತಾಡೋಕ್ಕೂ ಇಷ್ಟ ಇಲ್ಲ ಅನಿಸುತ್ತೆ ಅಲ್ವಾ? ಸರಿ ಬಿಡಿ, ನಾನು ಈಗ ಸ್ವಲ್ಪ ಹೊತ್ತು ಮಲ್ಕೋಬೇಕು, ನಾನು ಹೋಗ್ತೀನಿ, ಈ ವಿಷಯ ಅಜ್ಜಿಗೆ ಹೇಳಬೇಡಿ ಅಷ್ಟೆ ಅಂತ ಹೋಗೋದಕ್ಕೆ ಆ ಕಡೆ ತಿರುಗ್ತಾಳೆ. ಆದರೆ ಸಿದ್ಧಾರ್ಥ್ ತಕ್ಷಣ ಅವಳ ಕೈ ಹಿಡ್ಕೋತಾನೆ. ನಾನು ಸುಮ್ಮನೆ ಇದ್ದಿದ್ದು ನೀನು ಚಿಕ್ಕ ವಯಸ್ಸಲ್ಲೇ ಯಾವ ರೀತಿ ನಿನಗೆ ಹಿಂಸೆ ಆಗಿದೆ, ಅದರಿಂದ ನೀನು ಎಷ್ಟೊಂದು ಕಷ್ಟಪಟ್ಟಿದ್ದೀಯ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ. ನಿನ್ನನ್ನು ನೋಡಿದ್ರೆ ಆ ಥರ ಕಾಣಿಸ್ತಾನೇ ಇರಲಿಲ್ಲ, ತುಂಬ ಸುಖವಾಗಿ ಬೆಳೆದಿದ್ದೀಯಾ ಅಂತ ಅನ್ನಿಸ್ತಿತ್ತು. ಇಷ್ಟೊಂದು ಕಷ್ಟ ಅನುಭವಿಸಿದ್ದೀಯಾ ಅಂತ ಗೊತ್ತಿರಲಿಲ್ಲ. ಆರಾಧ್ಯ, ನೀನು ಚಿಕ್ಕ ವಯಸ್ಸಿನಿಂದ ಯಾವ ಥರ ಕಷ್ಟಗಳನ್ನು ಕಂಡು ಏನೂ ಮಾಡೋದು ಅಂತ ಗೊತ್ತಾಗದೆ ಸುಮ್ಮನೆ ಇರಲಿಲ್ಲ. ಆ ಕಷ್ಟಗಳನ್ನು ಎದುರಿಸಿ ನಿಂತಿದ್ದೀಯ, ಇಲ್ಲಿವರೆಗೂ ಧೈರ್ಯವಾಗಿ ಬಂದಿದ್ದೀಯ. ಈಗ ನಿಮ್ಮ ಅಜ್ಜಿ ನಿನ್ನನ್ನು ಇಷ್ಟೊಂದು ಚೆನ್ನಾಗಿ ನೋಡ್ಕೋಬೇಕಾದ್ರೆ ನೀನು ಓದೋದರ ಬಗ್ಗೆ ಗಮನ ಕೊಡು. ಶಾಂತವಾಗಿ ಇದ್ದು ವಿಷಯಗಳನ್ನು ಇದ್ದಂತೆಯೇ ಸ್ವೀಕರಿಸು. ಜೀವನದ ಯಶಸ್ಸಿಗೆ ಆತ್ಮವಿಶ್ವಾಸ ಮತ್ತು ಜ್ಞಾನ ನಿನಗೆ ಬೇಕಾಗಿರುವುದು. ರಾತ್ರಿಯೆಲ್ಲ ತೆಗೆದುಕೊಂಡರೂ ಸಹ ಪರವಾಗಿಲ್ಲ, ಆದರೆ ಇದು ಅಸಾಧ್ಯ ಅಂತೂ ಅಲ್ಲ. ನಿನ್ನ ಗುರಿಗಳನ್ನು ಸಾಧಿಸಲು ಆ ವಿಷಯಗಳು ನಿನಗೆ ಸಹಾಯ ಮಾಡುವುದಿಲ್ಲ. ಇದು ನಿನ್ನ ಅಮೂಲ್ಯ ಸಮಯವನ್ನು ಮಾತ್ರ ವ್ಯರ್ಥ ಮಾಡಬಹುದು. ಆತ್ಮವಿಶ್ವಾಸದಿಂದಿರು, ಜೊತೆಗೆ ನಿನ್ನ ಬಗ್ಗೆಯೂ ಕಾಳಜಿ ವಹಿಸು. ಹೊಸ ಗುರಿಗಳೊಂದಿಗೆ ಹೊಸ ಜೀವನವನ್ನು ಪ್ರಾರಂಭಿಸು ಮತ್ತು ಅದಕ್ಕಾಗಿ ಕಷ್ಟಪಟ್ಟು ಓದು. ಇಷ್ಟೇ ನಾನು ಹೇಳೋದು. ನಾಳೆಯಿಂದ ನಾನು ಹೊಸ ಆರಾಧ್ಯನ ನೋಡೋದಕ್ಕೆ ಇಷ್ಟಪಡ್ತೀನಿ.
ನಿನ್ನ ಫ್ರೆಂಡಾಗಿ ಸದಾ ನಿನ್ನ ಜೊತೆ ಇರ್ತೀನಿ ಅಷ್ಟೇ, ನಾನು ಬರ್ತೀನಿ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಸಿದ್ಧಾರ್ಥ್ ಹೋಗ್ತಾನೆ. ಸಿದ್ಧಾರ್ಥ್ ಹೋದ ಮೇಲೆ ಆರಾಧ್ಯ ರೂಮಿಗೆ ಹೋಗಿ ಮಲ್ಕೋತಾಳೆ. ಅವಳಿಗೆ ಇವಾಗ ಸಿದ್ಧಾರ್ಥ್ ಹೇಳಿದ್ದು ಅರ್ಥ ಆಗಿರುತ್ತೆ. ನಾನು ಬೇರೆ ಕಡೆ ಎಲ್ಲ ಏಕಾಗ್ರತೆ ಮಾಡೋದಕ್ಕಿಂತ ನಾನು ಓದೋದರ ಕಡೆ ಗಮನ ಕೊಡಬೇಕು, ಏನಾದರೂ ಸರಿ ಅಂದ್ಕೊಂಡು ಮಲ್ಕೋತಾಳೆ. ಸಿದ್ಧಾರ್ಥ್ ಮನೆಗೆ ಬಂದು ಸುಮ್ಮನೆ ಕೂತ್ಕೋತಾನೆ. ಅವನಿಗೆ ಆರಾಧ್ಯ ಮೇಲೆ ಮೊದಲೇ ಪ್ರೀತಿಯಾಗಿತ್ತು. ಅವಳ ಕತೆ ಕೇಳಿ ನಿಜಕ್ಕೂ ಅವನಿಗೆ ಬೇಜಾರಾಗುತ್ತೆ. ಇನ್ಮುಂದೆ ಅವಳಿಗೆ ಸಪೋರ್ಟಾಗಿ ನಾನಿರಬೇಕು ಅನ್ಕೋತಾನೆ. ಮರುದಿನ ಆರಾಧ್ಯ ಬೆಳಿಗ್ಗೆ ಬೇಗ ಎದ್ದು ಯೋಗಾಭ್ಯಾಸ ಮಾಡಿ ಕಾಲೇಜ್ ರೆಡಿಯಾಗಿ ಹೋಗ್ತಾಳೆ. ಹೋಗುವಾಗ ಸಿದ್ಧಾರ್ಥ್ ಕೂಡ ಸಿಗ್ತಾನೆ. ಆಗ ಸಿದ್ಧಾರ್ಥ್ ಫ್ರೆಂಡ್ಸ್ ಅಂತ ಕೈ ಚಾಚ್ತಾನೆ. ಆರಾಧ್ಯ ಕೂಡ ಕೈ ಕುಲುಕ್ತಾಳೆ. ಇಲ್ಲಿಂದ ಶುರುವಾಗುವ ಇವರಿಬ್ಬರ ಸ್ನೇಹ ಪಯಣ. ಈ ಪಯಣದಲ್ಲಿ ಸಿದ್ಧಾರ್ಥ್ ಆರಾಧ್ಯಗೆ ಓದೋದ್ರಲ್ಲಿ ತುಂಬಾ ಸಹಾಯ ಮಾಡ್ತಾನೆ. ಇದರಿಂದ ಅವಳು ಮೊದಲನೇ PUCಯಲ್ಲಿ ಅವಳೇ ಮೊದಲ ಶ್ರೇಣಿ ಬರ್ತಾಳೆ. ಕಾಲ ಎಷ್ಟು ಬೇಗ ಹೋಗುತ್ತೆ ಅಲ್ವಾ? ಅದೇ ಥರ ಆರಾಧ್ಯದ್ದು ಮೊದಲನೇ PUC ಮುಗಿದು ಎರಡನೇ PUCದು ಪರೀಕ್ಷೆ ಕೂಡ ಹತ್ರದಲ್ಲಿ ಇರುತ್ತೆ. ಇದರ ಮಧ್ಯೆ ಅವಳಿಗೆ ಸಿದ್ಧಾರ್ಥ್ ಮೇಲೆ ಅವಳಿಗೆ ಹೊಸ ಭಾವನೆಗಳು ಶುರು ಆಗಿರುತ್ತೆ. ರಾಹುಲ್ ಕೂಡ ಕಾಲೇಜು ಮತ್ತು ಅವನ ಕೆಲಸದಲ್ಲಿ ಬ್ಯುಸಿಯಾಗೋಗ್ತಾನೆ. ಅವನು ಒಳ್ಳೆ ಫ್ರೆಂಡಾಗಿ ಆರಾಧ್ಯಗೆ ಇರ್ತಾನೆ. ಆದರೆ ಇವರೆಲ್ಲರ ಮಧ್ಯೆ ಸಹನಾ ಮತ್ತೆ ಏನಾದರೂ ಮಾಡಿ ಆರಾಧ್ಯ ಜೀವನನ ಹಾಳು ಮಾಡಬೇಕು ಅಂತ ಕಾಯ್ತಿರ್ತಾಳೆ. ಯಾಕೆ ಅಂದರೆ ಆರಾಧ್ಯ ಮತ್ತು ಸಿದ್ಧಾರ್ಥ್ ಕ್ಲೋಸ್ ಆಗಿರೋದು ಇವಳಿಗೆ ಇಷ್ಟ ಆಗಲ್ಲ. ಸಿದ್ಧಾರ್ಥ್ ಯಾವಾಗಲೂ ಆರಾಧ್ಯಗೆ ಆದ್ಯತೆ ಕೊಡ್ತಾನೆ, ನನಗೆ ಕೊಡಲ್ಲ ಅಂತ ಆರಾಧ್ಯನ ಹೇಗಾದರೂ ಮಾಡಿ ಕೆಟ್ಟವಳಾಗಿ ಮಾಡಬೇಕು ಅಂತ ಕಾಯ್ತಿರ್ತಾಳೆ. ಆರಾಧ್ಯ ಓದೋದ್ರ ಕಡೆ ಗಮನವನ್ನೇನೋ ಕೊಟ್ಟಳು, ಆದರೆ ಅವಳು ಅವಳ ಅಜ್ಜಿನ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ಲು. ಅವರಿಗೋಸ್ಕರನೇ ಅವಳು ಓದ್ತಾ ಇರೋದು. ಆದರೆ ಆರಾಧ್ಯ ಅವರ ಜೊತೆ ಸ್ವಲ್ಪ ಸಮಯ ಕಳೆಯದೆ ಮುಂದೆ ಒಂದು ದಿನ ಅವಳ ಅಜ್ಜಿನ ಅವಳು ಶಾಶ್ವತವಾಗಿ ಕಳ್ಕೊಳ್ಳೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಯಾಕಂದರೆ ಗೌರಮ್ಮರವರ ಆರೋಗ್ಯ ಇತ್ತೀಚೆಗೆ ಸರಿ ಇರಲಿಲ್ಲ. ಇದರಿಂದ ಅವರು ಆಸ್ಪತ್ರೆಗೆ ತೋರಿಸ್ತಿರೋದು ಆರಾಧ್ಯಗೆ ಹೇಳೋದಕ್ಕೆ ಹೋಗಲ್ಲ. ಓದೋ ಹುಡುಗಿಗೆ ಇದೆಲ್ಲ ಹೇಳಿ ಯಾಕೆ ತೊಂದರೆ ಕೊಡಬೇಕು ಅಂತ ಅವರು ಕೂಡ ತಪ್ಪು ಮಾಡ್ತಾರೆ. ಅವರು ಆರಾಧ್ಯ ಹತ್ರ ಹೇಳಿದರೆ ಅವರು ಆರಾಧ್ಯನ ಒಂಟಿ ಮಾಡಿ ಹೋಗ್ತಿರ್ಲಿಲ್ಲ. ಜೊತೆಗೆ ಏನೂ ತೊಂದರೆ ಇಲ್ಲದೆ ಇದ್ದರೂ ಡಾಕ್ಟರ್ ಅವರ ಮೋಸಕ್ಕೆ ಬಲಿಯಾಗ್ತಿರ್ಲಿಲ್ಲ. ಗೌರಮ್ಮರವರು ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಒಬ್ಬರು ಇಲ್ಲಿ ಅಂತ ಸೌಲಭ್ಯ ಇಲ್ಲ ನನಗೆ ಅನಿಸುತ್ತೆ, ನಿಮಗೆ ಕ್ಯಾನ್ಸರ್ ಇದೆ ಅಂತ ಮೈಸೂರಲ್ಲಿ ನನಗೆ ಗೊತ್ತಿರೋ ಒಬ್ಬ ಡಾಕ್ಟರ್ ಇದ್ದಾರೆ, ಅವರ ಹೆಸರು ಚಂದ್ರಶೇಖರ್ ಅಂತ, ಭಾರದ್ವಾಜ್ ಆಸ್ಪತ್ರೆಯಲ್ಲೇ ಇದ್ದಾರೆ ಅವರು, ಅಲ್ಲಿ ಹೋಗಿ ಒಂದ್ಸಲ ತೋರಿಸಿ ಅಂತ ಹೇಳ್ತಾರೆ. ಅದಕ್ಕೆ ಗೌರಮ್ಮರವರು ಕೂಡ ಸರಿ ಅಂತ ಹೇಳಿ ಆರಾಧ್ಯ ಹತ್ರ ಪರಿಚಯದವರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಮೈಸೂರಿಗೆ ಹೋಗ್ತಾರೆ. ಆ ಡಾಕ್ಟರ್ ಕೂಡ ನೀವು ಜಾಸ್ತಿ ದಿನ ಬದುಕ್ತೀರಾ ಅಂತ ಅನುಮಾನ, ಒಂದು ಆಪರೇಷನ್ ಮಾಡಬೇಕು, ಅದಕ್ಕೆ ನೀವು ಮುಂದಿನ ವಾರ ಬಂದು ಅಡ್ಮಿಟ್ ಆಗಿ, ಇದರಲ್ಲಿ ಫಾರ್ಮ್ ಇದೆ, ಇದಕ್ಕೆ ನೀವು ಸೈನ್ ಮಾಡಬೇಕಾಗುತ್ತೆ, ಈ ಆಪರೇಷನ್ ಏನಾದರೂ ಸಕ್ಸಸ್ ಆದರೆ ನೀವು ಬದುಕ್ತೀರಿ, ಹಾಗೆ ಅಂತ ನೀವು ಸತ್ತೋಗ್ತೀರಾ ಅಂತ ನಾನು ಹೇಳ್ತಿಲ್ಲ, ಆಮೇಲೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಏನಾದರೂ ಬಂದು ಕೇಳಿದ್ರೆ ಅಂತ ನೀವು ಇದಕ್ಕೆ ಸೈನ್ ಹಾಕಿ, ಇದರಲ್ಲಿ ಏನೇ ತೊಂದರೆ ಆದರೂ ಡಾಕ್ಟರ್ ಮತ್ತು ಹಾಸ್ಪಿಟಲ್ ಕಾರಣ ಅಲ್ಲ ಅಂತ, ಇದು ನಾನು ಸ್ವ ಇಚ್ಛೆಯಿಂದ ಒಪ್ಕೊಂಡಿದ್ದೀನಿ ಅಂತ, ಸರಿನಾ ಅಂತ ಹೇಳಿ ಅವರ ಹತ್ರ ಸೈನ್ ಮಾಡಿಸ್ಕೊಳ್ತಾರೆ. ಗೌರಮ್ಮ ಅವರಿಗೆ ಆ ಕ್ಷಣ ಗೊತ್ತಾಗಲ್ಲ ನಾನು ನನ್ನ ಸಾವಿನ ಪೇಪರ್ಸ್ಗೆ ಸೈನ್ ಹಾಕ್ತಿದ್ದೀನಿ ಅಂತ. ಅವರಿಗೆ ಓದುವುದಕ್ಕೆ ಬಂದಿದ್ದರೆ ಖಂಡಿತ ಇಂಥ ತಪ್ಪು ಆಗ್ತಿರ್ಲಿಲ್ಲ. ಆರಾಧ್ಯನ ಜೊತೆಯಲ್ಲಿ ಕರ್ಕೊಂಡು ಬಂದಿದ್ರೂ ಈ ಥರ ಆಗ್ತಿರ್ಲಿಲ್ಲ. ಗೌರಮ್ಮ ಅವರು ಅಲ್ಲೇ ಕೂತಿರ್ತಾರೆ. ಆದರೆ ಡಾಕ್ಟರ್ನ ಯಾರೋ ಕರೆದ್ರು ಅಂತ ಹೊರಗಡೆ ಹೋಗ್ತಾರೆ. ಅಲ್ಲೇ ಕೂತಿದ್ದ ಗೌರಮ್ಮ ಅವರು ಅದನ್ನು ಮತ್ತೆ ನೋಡ್ತಾರೆ. ಯಾವುದಕ್ಕೂ ಇರಲಿ ಅಂತ ಅದರಲ್ಲೂ ಎರಡು ಪೇಪರ್ ಇರುತ್ತೆ, ಅದರಲ್ಲಿ ಒಂದನ್ನು ಎತ್ತಿ ಮಡ್ಕೋತಾರೆ. ಮುಂದೆ ಒಂದು ದಿನ ಇದೇ ಪೇಪರ್ ಅವರ ಸಾವಿಗೆ ನ್ಯಾಯ ಒದಗಿಸುತ್ತೆ ಮತ್ತು ಆರಾಧ್ಯ ಸೇಡಿಗೆ ಸಹಾಯ ಮಾಡುತ್ತೆ. ಕತೆ ಇನ್ಮುಂದೆ ಬೇರೆ ಥರ ತಿರುವು ಪಡೆದುಕೊಳ್ಳುತ್ತೆ. ಮುಂದುವರಿಯುವುದು. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ 1000 ಸಬ್ಸ್ಕ್ರೈಬ್ ಆಗಲು ದಯವಿಟ್ಟು ಸಹಾಯ ಮಾಡಿ.